ಕುಂಬಾರವಾಡಾದಲ್ಲಿ ಜಿಲ್ಲಾ ಮಟ್ಟದ ವೈಜ್ಞಾನಿಕ ಜೇನು ಬೇಸಾಯ ಪದ್ಧತಿಯ ಕಾರ್ಯಾಗಾರ ಯಶಸ್ವಿ ಸಂಪನ್ನ. ಜೋಯಿಡಾ ಜಿಲ್ಲಾ ಪಂಚಾಯತ ಉತ್ತರ ಕನ್ನಡ ಹಾಗೂ ರಾಷ್ಟ್ರೀಯ ಜೇನು ಮಂಡಳಿ ನವದೆಹಲಿ, ತೋಟಗಾರಿಕೆ ಇಲಾಖೆ ಜೋಯಿಡಾ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ವೈಜ್ಞಾನಿಕ ಜೇನು ಬೇಸಾಯ ಪದ್ಧತಿ ಕುರಿತು ಜಿಲ್ಲಾ ಮಟ್ಟದ ಎರಡು ದಿನದ ಕಾರ್ಯಾಗಾರ ಅಂಬೇಡ್ಕರ್ ಭವನ ಕುಂಬಾರವಾಡಾದಲ್ಲಿ ನಡೆಯಿತು. ಸಮಾರೋಪ ಸಮಾರಂಭದಲ್ಲಿ ಹಿರಿಯ ತೋಟಗಾರಿಕೆ ಅಧಿಕಾರಿ ಸಂತೋಷ್ ಎಕ್ಕಳ್ಳಿಕರ ಮಾತನಾಡಿ, ಇಲಾಖೆ ರೈತರಿಗೆ ಪರವಾಗಿ ನಿಂತಿದೆ. ಸರ್ಕಾರದ ಯಾವುದೇ ಯೋಜನೆಗಳು ಬಡವರಿಗೆ ತಲುಪುವಂತೆ ಮಾಡಲು ಅಧಿಕಾರಿಗಳು ಕೆಲಸ ಮಾಡುತ್ತಾರೆ. ಕಾರ್ಯಾಗಾರ ಯಶಸ್ವಿಯಾಗಲು ಶಿಬಿರಾರ್ಥಿಗಳು ಸಹಕರಿಸಿದ್ದಾರೆ ಎಂದರು. ಭಾಗವಹಿಸಿದ ಇನ್ನೂರಕ್ಕೂ ಹೆಚ್ಚು ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಲಾಯಿತು. ವೇದಿಕೆಯಲ್ಲಿ ಚೆನ್ನಮ್ಮ ಡೊಂಬರ ಅಧ್ಯಕ್ಷರು ಗ್ರಾಮ ಪಂಚಾಯತ ಕಾತೇಲಿ ಅಧ್ಯಕ್ಷತೆ ವಹಿಸಿದ್ದರು. ಸದಸ್ಯರಾದ ಶಾಂತರಾಮ ಕಾಮತ, ಸಹಾಯಕ ತೋಟಗಾರಿಕೆ ಅಧಿಕಾರಿ ಯಲ್ಲಾಲಿಂಗ ಮಲ್ಲಾಪುರ, ಹನುಮಂತ ಹುಕ್ಕೇರಿ, ಲಕ್ಷ್ಮಣ ಕಾಂಬ್ಳೆ, ಡಾಕ್ಟರ್ ಜಯಾನಂದ ಡೇರೇಕರ, ಸುಭಾಷ ಗಾವಡ, ಪ್ರೇಮಾನಂದ ವೇಳಿಪ, ತಾಲೂಕಾ ಅಧ್ಯಕ್ಷರು ಕುಣಬಿ ಸಮಾಜ ಇನ್ನಿತರ ಗಣ್ಯರು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.